ಇಂದು ತುಮಕೂರಿನಲ್ಲಿ ವಿವಿಧ ಕಾಮಗಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಈ ವೇಳೆ ಮಹಿಳೆಯೊಬ್ಬರು ತಾವು ಹಲವು ದಿನಗಳಿಂದ ನಮ್ಮ ಸಮಸ್ಯೆಯನ್ನು ಹೇಳಿಕೊಂಡರೂ ಯಾರೂ ಕೇಳುತ್ತಿಲ್ಲ ಎಂದು ಕೆಲಕಾಲ ಅಳಲನ್ನು ತೋಡಿಕೊಂಡರು. ನಾವು ಶಾಸಕರಾದ ಟಿಬಿ ಜಯಚಂದ್ರ ಅವರನ್ನು ಕೇಳಿಕೊಂಡರೂ ಕೂಡ ಸ್ಪಂದಿಸಿಲ್ಲ. ನಾನು ಒಂಟಿ ಮಹಿಳೆ, ನನಗೆ ಉಳಿದುಕೊಳ್ಳಲು ಸ್ವಂತ ಮನೆಯಿಲ್ಲ, ಒಂದು ಸೂರು ನೀಡಿ ಎಂದು ಎಷ್ಟೇ ಬಾರಿ ಕೇಳಿಕೊಂಡರೂ ಯಾರೂ ಸಹಾಯ ಮಾಡುತ್ತಿಲ್ಲ. ಬೆಂಗಳೂರಿನ ವಿಧಾನಸೌಧಕ್ಕೆ ಹೋಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರನ್ನ ಬೇಡಿಕೊಂಡಿದ್ದೇನೆ, ಅವರು ನನಗೆ ಸ್ಪಂದಿಸಿಲ್ಲ. ಇತ್ತ ಟಿಬಿ ಜಯಚಂದ್ರ ಅವರನ್ನು ನನಗೆ ಸೂರು ಕೊಡಿ, ಇಲ್ಲ ಸಾಯಲು ಬಿಡಿ ಎಂದು ಕೇಳಿಕೊಂಡರೆ ಹೋಗಮ್ಮ ಸಾಯಿ ಎಂದು ಹೇಳುತ್ತಾರೆ. ಒಬ್ಬ ಶಾಸಕರಾಗಿ ಅವರ ನಡವಳಿಕೆ ಸರಿಯೇ? ದಯಮಾಡಿ ನನಗೆ ಸಹಾಯ ಮಾಡಿ ಎಂದು ಮಾಧ್ಯಮದವರ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡರು.
ಶಾಸಕರ ಮನೇಲಿ ರಾತ್ರಿ 9 ಗಂಟೆವರೆಗೂ ಕಾದಿದ್ದೀನಿ ನಾನು, ಒಂದು ಮಕ್ಳನ್ನ ತಗೊಂಡು. ಯಾವುದೇ ರೀತಿ ಸ್ಪಂದಿಸ್ಲಿಲ್ಲ ಅವರು. ಮಹಿಳೆಯರಿಗೆ, ಮಕ್ಕಳಿಗೆ ಯಾವುದೇ ರೀತಿ ಸಹಕಾರ ನೀಡಿಲ್ಲ ಅವರು. ಅದಕ್ಕೆ ಇಲ್ಲಿವರೆಗೂ ನಾನು ಬಂದಿದ್ದೀನಿ.
ನಿಮ್ದು ಸ್ವಂತ ಊರು ಶಿರಾನೇನಾ?
ತವ್ರ ಮನೆ ಚಿಕ್ಕನಾಯಕನಹಳ್ಳಿ, ಶಿರಾಗೆ ಕೊಟ್ಟಿರೋದು ನಮಗೆ ಮನೆ ಇಲ್ಲ ಸರ್.
ಹಾ, ನಿಮ್ಮ ಮನೆ ಇಲ್ವಾ?
ಶಾಸಕರು ಬಂದು TB Jayachandra sir Sira ತಾಲೂಕು.
ಹಾ, ಏನ್ ಹೇಳ್ತಾರೆ ಕೇಳಿದ್ರೆ ಏನ್ ಹೇಳ್ತಾರೆ?
ಕೇಳಿದ್ರೆ ಕೊಡ್ತೀವಿ, ಕೊಡೋರ್ ಸಮಯದಲ್ಲಿ ಕೊಡೋವರೆಗೂ ನೀವೆಲ್ಲಾದ್ರೂ ಇರಿ, ಸಾಯ್ರಿ ನೀವು ಸರ್.
ಹಾ, ನಿಮ್ಮ ಜಾಗ, ಹಾ,
ನಾವು ಮಕ್ಳನ್ನ ತಗೊಂಡ್ ಸಾಯ್ಬೇಕಂದ್ರೆ ಸಾಯ್ರಿ ನೀವು, ನಮ್ಗೇನ್ ಬೇಕು ಅಂತ ಅಂತಾರೆ ಜಯಚಂದ್ರ ಸರ್ ಅವರು.
ನಿಮ್ಮ ಜಾಗ ಇಲ್ವಾ? ಹಾ,
ಅವ್ರ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದೆ. ರಾತ್ರಿ 9 ಗಂಟೆವರೆಗೂ ಅವ್ರ ಮನೆ ಹತ್ರ ಕಾದಿದ್ದೀನಿ ನಾನು ಸರ್.
ಎಷ್ಟು ದಿನದಿಂದ ಕೇಳ್ತಾ ಇದ್ದೀರಾ ಇದನ್ನ?
ಒಂದು ವರ್ಷದಿಂದ ಜನತಾ ಕಾರ್ಯಕ್ರಮ ಆಯ್ತಲ್ಲ, ಜನತಾ ಕಾರ್ಯಕ್ರಮದಲ್ಲಿ ಸ್ಪಾಟ್ ಅಲ್ಲಿ ಅವ್ರ ಬಗೆಹರಿಸ್ತೀವಿ ಅಂತ ಹೇಳಿದ್ರು.
ಹಾ,
ಕಾನೂನುಬದ್ಧವಾದಂತಹ ಒಂದು ಕಾರ್ಯಗಳನ್ನ ಕಾನೂನುಬದ್ಧವಾಗಿ ನಾವು ಬಗೆಹರಿಸ್ತೀವಿ, ನಮ್ ಕೈಲಾಗಿದ್ದನ್ನು ನಾವು ಸ್ಪಾಟ್ ಅಲ್ಲಿ ಏನಿದೆ ಅದು ಬಗೆಹರಿಸ್ಕೊಡ್ತೀವಿ ಅಂತ ಹೇಳಿದ್ರು. ನಾವು ಜನತಾ ಕಾರ್ಯಕ್ರಮದಿಂದ ಹಿಡಿದು ಇದುವರೆಗೂ ಕೂಡ ಒಂದು ನೆಲೆಗಾಗಿ ಆ ಮಕ್ಳನ್ನ ತಗೊಂಡು, ಕೈಲಾಗದ ಗಂಡನ್ ತಗೊಂಡು ಹೋರಾಡ್ತಾ ಇದ್ದೀನಿ. ಒಂದು ನೆಲೆ ಕಲ್ಪಿಸ್ಕೊಳಕ್ ಆಗ್ತಿಲ್ಲ ಅವ್ರ ಕೈ. ಏನ್ ಮಾಡ್ಬೇಕು ನಾವು ಇವಾಗ?
ಈಗ ಎಲ್ಲಿದ್ದೀರಾ?
ಒಂದೇನ್ ಗೊತ್ತಾ ಸರ್, ಒಂದ್ ಕೇಳಿ ಸರ್, ಇಲ್ಲಿ ಒಂದು ಕುಟುಂಬ ಏನಾದ್ರೂ ಮಾಡ್ಕೊಂಡ್ ಸತ್ರೆ DSP ಇಂದ ಹಿಡಿದು ಶಾಸಕರವರೆಗೂ ಬರ್ತಾರೆ, ಹೌದಲ್ವಾ?
ಈಗ ಎಲ್ಲಿದ್ದೀರಾ ನೀವು? ಎಲ್ಲಿದ್ದೀರಾ?
ಅವ್ರ ಮನೇಲಿ ಸರ್ ದುಡಿಯೋ ವಿಚಾರ ಬಂದ್ರೆ ನಮ್ಮ ಯಜಮಾನ್ರು ಹಾರ್ಟ್ ಪೇಷಂಟ್ ಸರ್, ಆಗಲ್ಲ ಅವ್ರ ಕೈಲಿ ದುಡಿಯಕ್ಕೆ. ಇನ್ನ ನಾನ್ ಬಂದ್ರೆ ಚಿಕ್ಕ ಚಿಕ್ಕ ಮಕ್ಳು, ಇನ್ನ ನಾವು ಯಾವ್ದು ದೊಡ್ಡವಾಗಿಲ್ಲ ಬಿಡು, ಅವ್ರ ಕೆಲ್ಸ ಅವ್ರು ಮಾಡ್ಕೊಂತಾರೆ ಅಂತ ನೋಡಿ ನೀವೇ ಇದ್ದೀರಾ. ಈ ಮಕ್ಳನ್ನ ಬಿಟ್ಟು ಇವಾಗಿನ ಕಾಲದಲ್ಲಿ ಭ್ರಷ್ಟಾಚಾರ ಏನಿದೆ ನಡೀತಾ ಇದೆ, ಮತ್ತೆ ಚಿಕ್ಕ ಚಿಕ್ಕ ಮಕ್ಳು ಕೂಡ ಏನಾಗ್ತಾ ಇದೆ ಅಂತ ನಿಮ್ಗೆ ಗೊತ್ತು.
ಓಕೆ,
3 ವರ್ಷದ ಮಗುನು ಮಕ್ಳುನು ಬಿಡ್ತಾ ಇಲ್ಲ ಸರ್.
ಈಗ ದರ್ಗಾದಲ್ಲಿದ್ದೀರಾ? ದರ್ಗಾದಲ್ಲಿದ್ದೀರಾ ಈಗ?
ಇಲ್ಲ ಸರ್, ತಾತ್ಕಾಲಿಕವಾಗಿ ಬಾಡಿಗೆ ಮನೇಲಿ ಇದೀವಿ.
ಹಾ, ಎಲ್ಲಿದ್ದೀರಾ?
4 ತಿಂಗಳು ಬಾಡಿಗೆ ಕಟ್ಬೇಕು. ಮನೆ ಬೀಗ ಕೂಡ ಹಾಕಿದಾನೆ, ಅದು ವಿಡಿಯೋ ಕೂಡ ಮಾಡಿ ನಾನು ಶಾಸಕರಿಗೆ ತೋರಿಸ್ತೀನಿ. ಹೇಳಿ ಸರ್, ಏನ್ ಮಾಡಿ
ನಿಮ್ಮ ಮನೆ ನಿವೇಶನ ಬೇಕೀಗ.
ನಮಗೆ ತಾತ್ಕಾಲಿಕವಾಗಿ ನಿವೇಶನ ತಾತ್ಕಾಲಿಕವಾಗಿ ನಿವೇಶನ ಮಾಡ್ಕೊಡ್ರಿ ನಮ್ಗೆ ಎತ್ತಿದೆಯಲ್ಲ ಅಂತ ಒಂದು ಆಸರೆಗೆ ಯಾವುದೇ ಪಕ್ಷ ಆಗ್ಲಿ ಮಾಡ್ತಾರೆ, ಯಾವುದೇ ಪಕ್ಷ ಆಗ್ಲಿ ಮಾಡ್ತಾರೆ.
ಆಯ್ತು, okay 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 okay, done.
ಆದ್ರೂ ಕೂಡ ನಮ್ ಜಯಚಂದ್ರ ಸರ್ ಮೇಲೆ ನಮಗೆ ತುಂಬಾ ನಂಬಿಕೆ ಇತ್ತು. ನನಗೆ ತಂದೆ ಇಲ್ಲ, ಅದನ್ನು ಹೇಳಿದ್ದೀನಿ ಸರ್, ನಿಮ್ಮನ್ನ ತಂದೆ ಸ್ಥಾನದಲ್ಲಿ ನಾವು ಇಟ್ಟಿದೀವಿ, ನಮ್ಗೆ ಯಾವ್ದಾರ ರೀತಿಯಲ್ಲಿ ಒಂದು ಆಶ್ರಯವನ್ನ ಮಾಡ್ಕೊಡ್ರಿ ನೀವು ಅಂತ ಹೇಳ್ಬಿಟ್ಟು ಆ ಜನತಾ ಕಾರ್ಯಕ್ರಮದಿಂದ ಹಿಡಿದು ಇದುವರೆಗೂ ಒಂದು ವರ್ಷದಿಂದನೂ ಅವ್ರ ಹಿಂದೆನೆ ಓಡಾಡ್ತಾ ಇದ್ದೀನಿ. ಯಾವುದೇ ರೀತಿ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ನಗರಸಭೆಗೆ ಹೋಗಿದ್ದೀವಿ, ತಹಶೀಲ್ದಾರ್ ಹತ್ರ ಹೋಗಿದ್ದೀವಿ, ಇಲ್ಲಿಂದ ಬೆಂಗಳೂರು ವಿಧಾನಸೌಧಕ್ಕೆ ಜಮೀರ್ ಅಹಮದ್ ಸರ್ನು ಮೀಟ್ ಮಾಡಿದೀವಿ ನಾವು.
ಮನೆ ಬೇಕು ಅಂತ.
ಮನೆ ಬೇಕು ನನಗೆ, ತಾತ್ಕಾಲಿಕವಾಗಿ ಕೊಡಿ, ನೀವು ಕಾನೂನು ಪ್ರಕಾರ ಯಾವ್ದು ಬೇಕಾದ್ರೂ ಕೊಡುವಂತೆ. ಒಂದು ಕುಟುಂಬನ ರಕ್ಷಣೆ ಮಾಡುವಂತ ಹಕ್ಕು ಕರ್ನಾಟಕ ಸರ್ಕಾರಕ್ಕಿದೆ. ರಕ್ಷಣಾ ಹಕ್ಕಿನಲ್ಲಿ ಇದೆ ಅದು. ಒಂದು ಕುಟುಂಬನ ರಕ್ಷಣೆ ಮಾಡುವಂತ ಹಕ್ಕು ಯಾವ ಸರ್ಕಾರದಲ್ಲಿ ಇಲ್ಲ ಅಂತ ಹೇಳಕ್ಕಾಗಲ್ಲ, ಇದೇ ಕಾನೂನಲ್ಲಿ. ಅವರು ಯಾಕೆ ರಕ್ಷಣೆ ಮಾಡ್ತಾ ಇಲ್ಲ? ನಾವು ಸತ್ತೋಗ್ಬೇಕಾ ಅಂತ ಅಂದ್ರೆ ಶಾಸಕರು ಹೇಳ್ತಾರೆ ಹೋಗ್ ಸಾಯಿ ಹೋಗಮ್ಮ ಅಂತಾರೆ. ಮತ್ತೆ ಎಲ್ಗೋಗ್ಬೇಕು? ಮತ್ತೆ ಹೇಳ್ತಾರೆ ಮೊನ್ನೆ ಗುರುವಾರ ದಿವಸ ಅವ್ರು ದೆಹಲಿಗೆ ಹೋಗ್ಬೇಕನ್ನ ಮುಂಚೆ ನಾವು ಗುರುವಾರ ದಿವಸ ಹೋಗಿದ್ದೀವಿ. ಅದು ತಹಶೀಲ್ದಾರ್ ಕಚೇರಿ ಮುಂದೆ ಕಾರ್ ಮುಂದೆ ನಿಂತ್ಕೊಂಡು ಅಡ್ಡ ಆಡಿ ಇದೇ ತರ ಜನ ಸೇರಿಸಿ ನಾನು ಕೇಳಿದೀವಿ. ಆದ್ರೂ ಅವ್ರು ರೆಸ್ಪಾನ್ಸ್ ಮಾಡ್ಲಿಲ್ಲ ನನಗೆ. ಅದಕ್ಕೆ ಇಲ್ಲಿವರೆಗೂ ಬಂದಿದ್ದೀನಿ ನಾನು, ಸಿಎಂ ನ ಮೀಟ್ ಮಾಡ್ಲೇಬೇಕು ಅಂತ ಹೇಳ್ಬಿಟ್ಟು. ನೋಡೋಣ, ಈ ಕಾರ್ಯಕ್ರಮದನ್ನಾಗ್ಲಿ ನಮಗೆ ರಕ್ಷಣೆ ನೀಡ್ತಾರ ಅವರು ಅಂತ ಗೊತ್ತಾಗುತ್ತೆ.
ನೀವೇನ್ ಕೆಲಸ ಮಾಡ್ತೀರಾ?
ಸಿಎಂ ಮಾಡ್ಕೊಡ್ತಾರೆ ಹೋಗಮ್ಮ ಅವರು.
ಅಲ್ಲ, ನೀವು ಯಾವ ಯೋಜನೆಯಲ್ಲಿ ಮನೆ?
ಅಲ್ಲ, ಅವರು ಹಾ ಇವಾಗ ಮೀಟ್ ಮಾಡಕ್ ಕೊಡಲ್ಲ ನಾವು, ನಮಗೆ ಅಧಿಕಾರ ಕೊಟ್ಟಿಲ್ಲಮ್ಮ.
ತಡೆದ್ರು ನಿಮ್ಮನ್ನ, ಏನ್ ಮಾಡಿದ್ರು?
ಅವ್ರ ಲೇಡಿ ಕಾನ್ಸ್ಟೇಬಲ್, ಅವ್ರ ಲೇಡಿ ಪೊಲೀಸ್ ಹೇಳಿದ್ರು, ಏನ್ ಯಾಕೆ ಮೀಟ್ ಮಾಡಕ್ ಕೊಡಲ್ಲ ಇದು.